ಅಡಿಗೆ ಮನೆ ಹಚ್ಚಿಡ.
ಮಗ ಪಿಂಟು ಮಾಸ್ತರ್ ಮೂರು ಚಂಜೆ ಒಂದು ಮಾತು ಹೇಳಿದ್ದ ನಿಮ್ಮೆಲ್ಲರಿಗೂ ನೆನಪದ.
ಏನ್ರಿಪ್ಪ ಅದು?
ಹರಿ ಐದು ಗಂಟೆಕಂದ್ರ ಅಪ್ಪನ ರುಂಡ ಹಲ್ಲೂರಿಗೆ ಕಳಿಸಲಿಲ್ಲ ಅಂದ್ರ ಅಳಗಿ ಪಿಂಟು ಮಾಸ್ತರ್ ಅಲ್ಲ ಚಾಲೆಂಜ್ ಕೊಟ್ಟು ಅಡಿಕೆ ಮಾಡ್ತಾನ.
ಹೌದಾ ಹೌದಾ?
ಒಂದು ಮಾತ
ಚೇಂಜ್ ಮಾಡ ಲಟ್ಟಿಗೆ ಮಾಡ ಚೇಂಜ್ ಮಾಡಿ ಹೇಳ್ಬಿಡ್ರಿ.
ಏನಾಗ ಕೊನೆಗ
ಆನ್ರಿ.
ಮತ್ತ ಯಾಕೆ ಬಡಕ್ ನಾನು ಯಾಕೆ ದಮ್ಮದಿ?
ಏನ್ ಮಾಡುದು? ತುಸು ತುಸು ತಿಂದಾನವ. ಅವ ಚಾರಿ ಚಾರಿ ಬಿಡ್ಕೋತ ತಿರ್ಗಾಡ್ತಾನ. ನಾವು ಕಬ್ಬು ಕಡ್ಕೋತ ಕಾಮ ತಿರ್ಗೋತ ಸಂಗಡ ಹೊಡಿತನು.
ಹೌದ ಹೆಂಗ ಹೋನಿತಿನ ಒಂದು ಮಾತು ಹೇಳ್ತೀನಿ, ಇದು ಇವ್ ಅನ್ನುವಂತ ಮಾತಲ್ಲ, ರಾಮಾಯಣ ಕಾಲದೊಳಗೆ ಆಗಿರ್ತಕ್ಕಂಥ ಮಾತದ ಇದು.
ಹಾ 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 ರಾಮಾಯಣ ಕಾಲದೊಳಗ
ಆಗಿಂದನೂ ಬಂದೈತಿ ಇದು.
ಹೌದು.
ಹೆಂಗ ಬಂದೈತಿ ಕೇಳಿ.
ಹೆಂಗ್ರಿಪ್ಪ?
ಹನುಮಂತ ದೇವರ ಸಮುದ್ರವನ್ನ ಹಾರಿ ಹೋಗುವಾಗ
ಹಾ ಹಾ
ಅವನ ಹಣಿ ಮ್ಯಾಲ ಬೆವರು ಬತ್ತು, ಎಡಗೈಲಿ ಹೆಂಗ ಸೀಟ್ ಒಗೆದು ಬಿಟ್ಟ.
ಎಲ್ಲಿ? ಸಮುದ್ರದೊಳಗ?
ಇಲ್ಲ, ತಿಪ್ಪ್ಯಾಗ.
ಹಾ ಸಮುದ್ರದಾಗ ಹಾರ್ತೈತಿ, ಸಮುದ್ರ ಬೀಳ್ಬೇಕಲ್ಲ.
ಹಾ, ಸೀಟ್ ಒಗದ, ಸಮುದ್ರದೊಳಗ ಬೆವರು ಹನಿ ಬಿತ್ತು.
ಹಾ ಹಾ ಹೌದು.
ಮೊಸಳೆ ಅದೇ ಟೈಮ್ದಾಗ ಮ್ಯಾಗ ಬಂದಿತ್ತು. ಬಾಯಿ ತೆಗೆದಾಗ ಆ ಹನಿ
ಮೊಸಳಿ ಬಾಯಿ ಒಳಗೆ ಬೆತ್ತು.
ಮೊಸಳೆ ಬಾಯಿ ಒಳಗೆ ಹೋಯ್ತು.
ಹೌದು.
ಮೊಸಳೆ ಗರ್ಭ ಧರಿಸಿ ಗಂಡ ಮಗುವಿಗೆ ಜನ್ಮ ಕೊಟ್ಟಿತು.
ಹಾ ಹಾ
ಇನ್ನು ಮೊಸಳೆ ಹೊಟ್ಟೆಲಿ ಏನು ಹುಟ್ಟದ ತಿಳ್ಕೊಂಡು ಮಕರ ಧ್ವಜ ಅಂತೇಳಿ ಗಂಡ ಮಗುವಿಗೆ
ಜನನ ಆಯ್ತು.
ಜನನಾಯ್ತು.
ಹಾ
ಜನನಾಯ್ತು. ಮತ್ತ ಅಪ್ಪ ಯಾರಾದ್ರು?
ಹನುಮಂತರ್ಲೆ.
ಮಗ ಯಾರು?
ಮಕರ ಧ್ವಜ.
ಹೌದು, ನೆನಪಿರ್ಲಿ.
ಹೌದು. ಹಾ ಹಾ
ಮಕರ ಧ್ವಜ ಬೆಳೆದ ದೊಡ್ಡವಾದ.
ಹಾ ಹಾ
ವರ್ಷ, ಎರಡು ವರ್ಷ, ಹನ್ನೆರಡು ವರ್ಷ, ಹದಿನಾರು ವರ್ಷ, ಇಪ್ಪತ್ತು ವರ್ಷ ಒಯ್ಯಾಕ ಬಂದ.
ಹೌದು.
ಇಪ್ಪತ್ತು ವರ್ಷ ಒಯ್ಯಾಕ ಬಂದ.
ಹಾ ಹಾ
ಮಕರ ಧ್ವಜ ಅಂದ್ರೆ ರಕ್ತ ಕುದಿತಿತ್ತು.
ಮನನಿನ ಕುಳು.
ಹಾ, ಅಂತ ಮಗ ಇದ್ದವ.
ಹಾ ಹೌದು.
ಅಂತ ಮಗ ಅಂತ ಈ ಮಗಂದು ರಕ್ತ ಕುದಿಯೈತಿ.
ಹಾ ಹಾ
ಮಕರ ಧ್ವಜನಲ್ಲಿ ರಕ್ತ ಕುದಿತಿತ್ತು. ಯಾರೇ ಇದ್ರಿಗೆ ಬಂದ್ರವ್ರ ಇವ್ರನ್ನ ಗೊದ್ದು ಕೊಲ್ಲೇನ ನಾವು, ಹಿಂಗ ಇವ್ರನ್ನ ಅರಿವಿ ಹಿಂಡಿದಂಗ ಮಾಡ್ಲೇನ ನಾವು.
ಹೌದು. ಹಾ ಹಾ
ಯಾಕಂದ್ರ ಮಾಂಸಾಹಾರ ಕೈಸಾ ವಿಚಾರ.
ಕೈಸಾ ವಿಚಾರ. ಹೌದು.
ನಾವು ಎಂತ ಆಹಾರ ಸೇವನೆ ಮಾಡ್ತೀವಿ ಅಂತ ಬುದ್ಧಿ ನಮ್ಮಲ್ಲಿ ಆಗ್ತದ.
ಹಾ ಉತ್ಪತ್ತಿ ಆಗ್ತಾವ. ಹೌದು.
ಅವಾಗ ಆ ದಾರಿ ಹಿಡಿದು ಯಾರೇ ಬಂದ್ರಂದ್ರ ಸಮುದ್ರ ದಂಡಿಗೆ ಇರ್ತಿದ್ದೇವ ಯಾರ?
ಹಾ ಹಾ ಮಕರ ಧ್ವಜ.
ನನ್ನ ಕಡೆ ಲಕ್ಷ ಇರ್ಲಿ, ಅವ್ರು ನಿನ್ನ ಮನೆ ಬಿಡ್ತಾರ.
ಹೌದು. ನೀವು ಆ ನೋಡೋದು ಬ್ಯಾಗ.
ಈ ಕಡೆ ನೋಡು, ಸಮುದ್ರ ದಂಡಿಗೆ ಇರ್ತಿದ್ದ.
ಹಾ ಹಾ
ಆ ದಾರಿಲಿ ಯಾರೇ ಬಂದ್ರಂದ್ರ ಅವನ ಜೋಡಿ ಯುದ್ಧ ಮಾಡಿ ಸೋತ್ರಂದ್ರ ಅತ್ತ ಹೊಳ್ಳಿ ಹೋಗುದು, ಗೆದ್ರಂದ್ರ ದಾಟಿ ಹೋಗುದು.
ಹಾ ಹೌದು. ಸಮುದ್ರ ದಾಟಿ ಹೋಗುದು.
ಹಾದಿ ಕಟ್ ಮಾಡ್ಕೊಂಡೆಲ್ಲ ಅಲ್ಲಿವರೆಗೆ ಅವನ ಸೋಲಿಸಿದವರ ಯಾರೂ ಇಲ್ಲ.
ಹೌದು. ಯಾರ್ಯಾರು ಇಲ್ಲ.
ಅಂತ ಮಗ ಇದ್ದವ.
ಹಾ ಹಾ ಹಾ
ಕರ್ನಾಟಕ ಮಹಾರಾಷ್ಟ್ರ ತಿರುಗ್ತಿದ್ದ ಮಗ.
ಹೌದು.
ಮುಂದ ಎಲ್ಲಾ ಮಂದಿನ ಸೋಲಿಸಿದ್ದ. ಒಂದಾನ ಒಂದು ದಿವಸ ಮುದುಕ ಬತ್ತ ಅದ ಹಾದಿ
ಹಾ ಹಾ ಹನುಮಂತ.
ಹಾ ಅದ ಹಾದಿ ಹಿಡ್ದು ಹನುಮಂತ ಬಂದ.
ಹೌದು.
ಇವನ್ ಕೂತಿದ್ದ ಕಾಲ ಮ್ಯಾಲ ಕಾಲ ಹಾಕೊಂಡ.
ಹೌದಾ?
ಇವನ್ ಕಣ್ಣಾಗ ಕಾಣ್ಲಿಲ್ಲ.
ಹೌದು.
ಯಾರ?
ಮುದುಕ.
ಹಾ, ಮಕರ ಧ್ವಜನ ಕಣ್ಣಾಗ ಕಾಣ್ಲಿಲ್ಲ.
ಹಾ ಹಾ.
ಏ ಮುಖ ನಿಲ್ಲಿಲ್ಲ ಅಂದ.
ಹಾ ಹಾ.
ಯಾಕೆ ಹೋತಮ್ಮ, ಎಲ್ಲಿ ಹೊಂಟಿದೆ ಅಂದ.
ಹಾ ಹಾ. ಹಾ.
ನನ್ನ ದೇವರ ದರ್ಶನ ಕೊಂಟಿನಪ್ಪ, ರಾಮದೇವರ ದರ್ಶನ ಕೊಂಟಿನಿ, ದಾರಿ ಬಿಡು ಅಂತ.
ಹೌದು.
ನೀ ರಾಮನ ದರ್ಶನ ಕಡೆ ಹೋಗು, ಕೃಷ್ಣನ ದರ್ಶನ ಕಡೆ ಹೋಗು.
ನೀವು ಒಟ್ಟು ಯಾರ ದರ್ಶನ ಬೇಕಾದ್ರೆ ಹೋಗು.
ದಾಟಿ ಹೋಗಾವಿದ್ದೆ ಅಂದ್ರೆ ನನ್ನ ಜೋಡಿ ಯುದ್ಧ ಮಾಡಿ ನನಗೆ ಹೆಚ್ಚಾಗೇನೆ ಹೋಗುದು,
ನೋಡಪ್ಪ ದಗದ ಎತ್ತ ಹೊಳೆ ಹೋಗುದು.
ಇಲ್ಲಂದ್ರ ಸರಳ ಹೊಳ್ಳಿ ಹಾದಿ ಹಿಡಿ ವಯಸ್ಸಾಗೈತಿ, ಒಂದು ಗುದ್ನಿ ಅಂದ್ರೆ ಎಲ್ಲೇ ಎಲ್ಲೋ ಮುರಿದಾವಂತ.
ಅದನ್ನ ಹೌದು.
ಬ್ಯಾಡ ಹೋತಮ್ಮ, ನೀ ವಯಸ್ಸಿನ ಹುಡುಗ, ವಯಸ್ಸಾಗ್ಯದ, ಬ್ಯಾಡ ಯುದ್ಧ ಆಗ.
ಹಾ ಹಾ. ಹಾ ಹಾ.
ಮಕರ ಧ್ವಜ ಅಂದ, ನಿನ್ನಲ್ಲಿ ತಾಕತ್ತಿತ್ತಂದ್ರ, ಕುಬೆ ಇತ್ತಂದ್ರ, ಸೂರ್ತಾನಿತ್ತಂದ್ರ ನನ್ನ ಜೋಡಿ ಯುದ್ಧ ಮಾಡಿ ಹೋಗುದು.
ಹಾ. ಹೌದು. ನೋಡಪ್ಪ ದಗದ ಕೆಣಕಿ ಜಗಳ ತೆಗೆದು.
ಹನುಮಂತ ಅಂದ, ಇರ್ಲಿ ಅಪ್ಪ.
ಹಾ.
ಅದಕ್ಕೆ ಬೆಳಗಿನ ಐದರ ಮಕ್ಕ ತಾವಕಾಗೈತಿ ಮತ್ತೆ.
ಹೌದು.
ಹನುಮಂತ ಆಯ್ತಪ್ಪ ಅಂದ. ಇಬ್ಬರು ಯುದ್ಧಕ್ಕೆ ನಿಂತರು.
ಎತ್ರು.
ಅವಾಗ ಅವಾಗ ಹತ್ತು ಭೂಮಿ ಅಲ್ಲೋಲ ಕಲ್ಲೋಲ ಆಗಾಕತ್ತು.
ಹಾ ಹಾ.
ಹನುಮಂತ ದೇವರು ಎತ್ತಿ ಹಿಂಗ ತಲೆ ಮ್ಯಾಗ ತಗೊಂಡು ಸಮುದ್ರದಲ್ಲಿ ಉಸುಕಿನಾಗ ಅಂಗಾತ ಹೋಗದ ಎದೆ ಮ್ಯಾಗ ಕೊತ್ತು ಮುಟ್ಟಿಗೆ ಮಾಡಿ ಗುಂಬೇಕತ್ತಿದ್ದ.
ಹಾ ಹಾ. ಹಾ.
ಏ ನಿಲ್ಲು ಅಂದ.
ನಿಲ್ಲು, ಹೋಗುದು ಬೇಡ, ನಿಲ್ಲು. ಹೋ ಹೋ. ಹಾ ಹಾ.
ನಿಲ್ಲ ಅಂದ.
ಹಾ ಹಾ.
ಯಾಕಂದ ಹನುಮಂತ, ನನ್ನ ಎಬಿಸೋಗದ ಎದೆ ಮ್ಯಾಗ ಕೊತ್ತು ಮುಟ್ಟಿಗೆ ಮಾಡಿ ಗುಂಬೇಕತ್ತಿ ಮಗನ, ಈ ಟೈಮ್ದಾಗ ನಮ್ಮ ಅಪ್ಪ ಇರ್ಬೇಕಾಗಿತ್ತು, ನಿನ್ನ ಸೂರ್ತಾನ್ ತಿಳಿತಿತ್ತು ಅಂದ.
ಹಾ. ಹೌದು. ಹೌದು.
ಎದೆ ಮ್ಯಾಗ ಕೂತಾನ ಯಾರ?
ಹನುಮಂತ. ಅವ್ರ ಅಪ್ಪ ಕರೆ ಅವ ಗೊತ್ತಿಲ್ಲ, ಅದು
ಇವ ನಮ್ಮ ಅಪ್ಪನದ ಮಗನಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ನಿಮ್ಮ ಅಪ್ಪ ಯಾರು?
ಹಾ ಹಾ.
ಅಂಜನಾದೇವಿಯ ಮಗ ಹನುಮಂತ, ಸಮುದ್ರ ಹಾರಿದಂತ ಮಾರುತಿ, ಲಂಕಾಪಟ್ಟಣಕ್ಕೆ ಬೆಂಕಿ ಹಚ್ಚಿದ ಅವನೇ ನಮ್ಮಪ್ಪ.
ಹಾ. ಹೌದು. ಹೌದು.
ನನಗ್ಯಾವ ಹುಟ್ಟಿದೆವು ಮಗನ,
ಹಾ ಹಾ.
ನನಗ್ಯಾವ ಹುಟ್ಟಿದೆವು ಅಂದ.
ಹಾ ಹಾ.
ಅವಾಗ ಆ ಟೈಮ್ದಾಗ ಮೊಸಳಿ ಬತ್ತು, ನೀ ಸಮುದ್ರವನ್ನು ಹಾರಿ ಹೋಗುವಾಗ ನಿನ್ನ ಬೆವರ ಹನಿಯನ್ನು ಸೇವನೆ ಮಾಡಿ, ನಾ ಗರ್ಭದರ್ಶಿನಿ, ಅದೇ ಗರ್ಭದೊಳಗೆ ಹುಟ್ಟದಂತ ಸಂಜಾತ ಇವನೇ ಮಕರ ಧ್ವಜ ನಿಮ್ಮ ಮಗ ಅಂತ ಹೇಳಿದಾಗ, ಅಪ್ಪ ತಂದೆ ಜೋಡಿ ನಾ ಯುದ್ಧ ಮಾಡಿದ ತಪ್ಪಾಯ್ತು ಅಂತ ತಲಿ ಬಾಗಿ ತಂದೆಗೆ ನಮಸ್ಕಾರ ಮಾಡಿದ.
ಹೌದು. ಹಾ ಹಾ. ಹಾ ಹಾ. ಹಾ ಹಾ.
ನೀ ಅಲ್ಲ ಮಗನ, ನಿಮ್ಮವ್ವ ನಿನ್ನ ಕೂಡ ನನ್ನ ಪಾದಿಗೆ ನಮಸ್ಕಾರ ಮಾಡಿದ.
ಹೌದು.
ರುಂಡ ತೆಗ್ಯಾಕ ಬಂದಾನ ರುಂಡ.
ಹೌದು.
ಹೌದು, ಇನ್ನೊಂದು ಮಲ್ಲಿ ಕುಡಿದವ ನಿಮ್ಮ ಅವ್ವ ಹೋಗಿ.
ಇನ್ಯಾಕ ಬಿಡಕ್ ಬರುತ್ತೆ?
ಇವು ಹಾಲು ಕುಡುವ ಹಾಲು ಕಲ್ತಿನ ಇವು.
ಹೌದು.
ಪೂಜಿಸಲಂದೆ
ಹೋಗಲ ತಂದೆ ಶ್ರೀರಾಮ ಶ್ರೀರಾಮ ಜಗ ಮಾಡುತ್ತ ಕಲ್ಯಾಣ.
ಭಕ್ತ ಮುದಗೆ ತೋರಿ ಹೊರಗೆ ಜ್ಞಾನ.
ದೇಹವನ್ನು ಗಣಶಾನ ಭಕ್ತ ಜನಕ ಹೇಯಾನ. ಎಟ್ಟ ನಡರೆ ಅಂತ ಗುರುವಿಗೆ ಮಾಡಿ ಬಂದಾನ.
ವೀರಭದ್ರ.